ಕೆಲವು ವಿಚಾರಗಳು ನೋಡಿದ್ರೆ, ಸೂಕ್ಷ್ಮವಾಗಿ ನೋಡಿದ್ರೆ, ಬಿಜೆಪಿ ಒಳ ಮೀಸಲಾತಿ ಅನ್ನೋದು ಅವ್ರ ಅವರ ಎಸ್ ಸಿಗಳಿಗೆ ಒಂದು ಕಮಿಟಿ ಮಾಡಿ ಅವರು ಅದನ್ನ ಕಾರ್ಯರೂಪಕ್ಕೆ ತಂದರು. ಬಟ್ ಕಾಂಗ್ರೆಸ್ ದೊಡ್ಡದಾಗಿ ಬಿಗಿತಾ ಇದ್ರು. ಇದ್ದಿದ್ದ ದಲಿತರ ದುಡ್ಡನ್ನ ಒಂದೂವರೆ ವರ್ಷದಲ್ಲಿ S C S P T S P ಹಣ ಇಪ್ಪತ್ತೈದು ಸಾವಿರ ಕೋಟಿ ಅದನ್ನ ಕಿತ್ಕೊಂಡು ಅವರ ಒಂದು ತ್ಯಾಪೆ ಹಚ್ಚು ಸ್ಕೀಮ್ಗಳಿಗೆ ಇನ್ನೂ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಬಡವರು ವಿರೋಧಿ ಮಾಡ್ತಾ ಇರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾವು ಖಂಡಿತ ಖಂಡಿಸ್ತೀವಿ.
ಸಮ ಸಮಾಜಕ್ಕಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆಗಸ್ಟ್ ಇಪ್ಪತ್ತೆಂಟರಂದು ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದಿಂದ ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ನಟ ಅಹಿಂಸಾ ಚೇತನ್ ಹೇಳಿದ್ರು.
ನಿಜವಾಗ್ಲೂ ಈ ಪ್ರತಿಭಟನೆ ನಿಂತಿರೋ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದವರು ಸಮಾನತಾವಾದಿಗಳು, ನಾವೇ ದಲಿತ ಆ, ಬಚಾವ್ ಕಾಂಗ್ರೆಸ್ ಹಠಾವ್ ಅಂತ ಮಾಡ್ತಿರೋ ಕಾರ್ಯಕ್ರಮ, ನಾವೇ ನಿಜವಾದ ಬಸವವಾದಿಗಳು, ಅಂಬೇಡ್ಕರ್ ವಾದಿಗಳು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ನಾನು ಕೂಡ ಎಲ್ಲ ನಾವು ಸಂಘಟನೆಗಳು ಜೊತೆಗೆ ಸೇರಿ ನಾವು ಯಾರ್ಯಾರು ಇವತ್ತಿನ ದಿನ ಈ ಒಂದು ಆಡಳಿತ ವ್ಯವಸ್ಥೆ ಪರವಾಗಿ ಓಲೈಕೆ ಮಾಡ್ಕೊಂಡು ಅವರ ವೈಯಕ್ತಿಕ ಲಾಭಗಳು ಮಾಡ್ಕೊಂಡಿರೋನ್ನ ನಾವು ಅವ್ರನ್ನೂ ಕರೆದಿರ್ಬೋದು, ಆದ್ರೆ ಅವ್ರು ಬರ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ನಾವಂತೂ ಪ್ರಾಮಾಣಿಕವಾಗಿ ನಿಂತ್ಕೊಂಡು ಒಂದು ಕರ್ನಾಟಕಕ್ಕೆ ಒಂದು ಪರ್ಯಾಯ ಬೇಕು, ಕರ್ನಾಟಕಕ್ಕೆ ಒಂದು ದೊಡ್ಡ ಶಕ್ತಿ, ಸೈದ್ಧಾಂತಿಕ ಶಕ್ತಿ ಬೇಕು. ಅದು ನಾವೆಲ್ಲ ಗಟ್ಟಿಯಾಗಿ ಒಗ್ಗಟ್ಟಾಗಿ ನಿಂತ್ಕೊಂಡು ಕಾಂಗ್ರೆಸ್ನ ಅಳಿಸಿ ದಲಿತನ ಉಳಿಸಿ ಅಂತ ಆಗಸ್ಟ್ ಇಪ್ಪತ್ತೆಂಟು ಕರ್ನಾಟಕ ಅಹಿಂದ ಸಂಘಟನೆ ಮಾಡ್ತಾ ಇದೀವಿ. ನಾನು ಬರ್ತಾ ಇದೀವಿ ನಾನು ಬರ್ತಾ ಇದ್ದೀನಿ ಫ್ರೀಡಂ ಪಾರ್ಕ್ ಅಲ್ಲಿ ಹನ್ನೊಂದು ಗಂಟೆಗೆ ಬೆಂಗಳೂರಿನಲ್ಲಿ ಬುಧವಾರ. ನೀವೆಲ್ಲರೂ ಬನ್ನಿ. ಒಂದು ಸಂವಿಧಾನ, ನ್ಯಾಯ, ಸಮಾನತೆ, ವೈಜ್ಞಾನಿಕತೆ ಎತ್ತಿ ಹಿಡಿದು ನಾವೆಲ್ಲ ಮುಂದುವರ್ಸೋಣ ಅಂತ ಹೇಳ್ತೀನಿ.
ನಗರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಹೋರಾಟ ಯಾವುದೇ ಅಧಿಕಾರಕ್ಕಾಗಿ ಅಲ್ಲ, ಒಂದು ಉತ್ತಮ ಸಮಾಜದ ಪರಿಕಲ್ಪನೆಗಾಗಿ ಅನ್ಯಾಯದ ವಿರುದ್ಧ ಮಾಡ್ತಿರುವ ಹೋರಾಟ ಎಂದ್ರು. ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟದ ಕಾಂಗ್ರೆಸ್ ಅಳಿಸಿ ದಲಿತರನ್ನ ಉಳಿಸಿ ಹೋರಾಟಕ್ಕೆ ನಾನು ಸಂಪೂರ್ಣ ಬೆಂಬಲ ನೀಡ್ತಿದ್ದೀನಿ. ಸಿಎಂ ಸಿದ್ದರಾಮಯ್ಯನವರು ನಾನೊಬ್ಬ ಬಸವ, ಅಂಬೇಡ್ಕರ್ ಅನುಯಾಯಿ ಅಂತ ಹೇಳ್ತಾರೆ. ಆದ್ರೆ ಅವರ ನಡವಳಿಕೆ, ಅವರ ಯೋಜನೆಗಳು ದಲಿತ ವಿರೋಧಿ, ಬಡವರ ವಿರೋಧಿಯಾಗಿವೆ. ಇದು ಕೇವಲ ಅಧಿಕಾರ ಮತ್ತು ಹಣದ ದಾಹಕ್ಕಾಗಿ ಮಾಡ್ತಿರುವ ಯೋಜನೆಗಳು ಅಂತ ಕಿಡಿಕಾರಿದ್ರು.
ಸಮಾನತೆಯ ತಂಡ ನಮ್ಮ ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ನಾವೆಲ್ಲ ಚಿಕ್ಕಬಳ್ಳಾಪುರಕ್ಕೆ ಬಂದು ನಾವು ಇದೇ ಬುಧವಾರ ಆಗಸ್ಟ್ ಇಪ್ಪತ್ತೆಂಟು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಹನ್ನೊಂದು ಗಂಟೆಗೆ ಕಾಂಗ್ರೆಸ್ ಹಠಾವ್ ದಲಿತ್ ಬಚಾವ್, ಕಾಂಗ್ರೆಸ್ನ ಅಳಿಸಿ ದಲಿತರನ್ನ ಉಳಿಸಿ, ಆ ಕಾಂಗ್ರೆಸ್ಸಿನ ಮನುವಾದ ಶ್ರೀಮಂತರ ಪರವಾಗಿರೋ ಭ್ರಷ್ಟಾಚಾರದ ಆಲೋಚನೆ ಅಳಸಾಕ್ಬೇಕು. ದಲಿತರು, ಆದಿವಾಸಿಗಳು, ಬಡವರು, ಎಲ್ಲ ಶೋಷಿತರು, ಶ್ರಮಜೀವಿಗಳು, ಮಹಿಳೆಯರು, ಕಾರ್ಮಿಕರು ಎಲ್ಲರಿಗೂ ನ್ಯಾಯ ಸಿಗಬೇಕು, ಉಳಿಸ್ಬೇಕು. ಸೊ ಈ ಉದ್ದೇಶದಿಂದ ಕಾಂಗ್ರೆಸ್ ಹಠಾವ್ ದಲಿತ್ ಬಚಾವ್, ಕಾಂಗ್ರೆಸ್ನ ಅಳಿಸಿ ದಲಿತನ ಉಳಿಸಿ ಅನ್ನೋ ಒಂದು ಪ್ರತಿಭಟನಾ ಸಮಾವೇಶಕ್ಕೆ ಎಲ್ಲಾನು ಕರೆಯೋಕ್ಕೆ ನಾವು ಚಿಕ್ಕಬಳ್ಳಾಪುರ ಬಂದಿದ್ದೀವಿ. ಸೊ ಅದನ್ನ ನಾವು ಮುಂದುವರ್ಸ ನೀವೆಲ್ಲರೂ ಕರ್ನಾಟಕದ ಮೂಲ ಮೂಲೆಯಲ್ಲೂ ಯಾರು ಸಮಾನತೆ ನಂಬಿದರೋ, ಯಾರು ಒಂದು ನ್ಯಾಯದ ಪರಿಕಲ್ಪನೆ ನಂಬಿದ್ರು, ಯಾರೋ ವೈಜ್ಞಾನಿಕತೆ, ಒಂದು ಉತ್ತಮ ಸಮಾಜ, ಒಂದು ಸಂವಿಧಾನದ ಪೀಠಿಕೆಯಲ್ಲಿರೋ ಒಂದು ವಿಚಾರಗಳನ್ನ ನಂಬಿದರೋ, ಮತ್ತೆ ಈ ಇಡೀ ವ್ಯವಸ್ಥೆ ನಾವೇನ್ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ನಿಂತ್ಕೊಳ್ಳೋ ಅಧಿಕಾರ ದಾಹದ ಸ್ವಾರ್ಥದ ಮನಸ್ಥಿತಿ ಅಲ್ಲ, ಅಥವಾ ಕಾಂಗ್ರೆಸ್ ಬಿಜೆಪಿ ವಿರೋಧ ಪಕ್ಷ ಅವರ ಲಾ ಅವರ ಲಾಭಕ್ಕೋಸ್ಕರ ನಿಂತಿರೋದಲ್ಲ. ಒಂದು ಉತ್ತಮ ಸಮಾಜಕ್ಕೆ, ಒಂದು ಸಮ ಸಮಾಜಕ್ಕೆ ನಿಸ್ವಾರ್ಥವಾಗಿ ಹೋರಾಟ ಮಾಡ್ತಿರೋ ಸಮಾನತಾವಾದಿಗಳು ನಾವೆಲ್ಲ. ನೀವೆಲ್ಲ ಯಾರದನ್ನು ನಂಬಿದ್ರು ನೀವೆಲ್ಲ ಖಂಡಿತ ಬನ್ನಿ, ಕೈ ಜೋಡಿಸಿ ಅಂತ ಹೇಳಿ.
ಒಳ ಮೀಸಲಾತಿ ಸಾಂವಿಧಾನಿಕವಾಗಿದೆ, ಕೆನೆ ಪದರ ಮಾಡಲೇಬೇಕು ಅಂತ ಆದೇಶದಲ್ಲಿ ಎಲ್ಲೂ ಹೇಳಿಲ್ಲ. ಆದ್ರೂ ಸಿದ್ದರಾಮಯ್ಯ ಅವರು ನ್ಯಾಯಾಲಯದ ಅಭಿಪ್ರಾಯ ಪಡಿಬೇಕು ಅಂತ ಹೇಳಿದ್ದಾರೆ. ದಲಿತ ಪರ ಆದವರು ನ್ಯಾಯಾಲಯದ ಒಪ್ಪಿಗೆ ಪಡಿತಾ ಇರುವುದು ಸರಿಯಾದ ಕ್ರಮವಲ್ಲ, ಶೀಘ್ರವೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿದ್ರು. ಸ್ಕಾಲರ್ಶಿಪ್ ವೇಸ್ಟ್ ಆಫ್ ಮನಿ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯೊಬ್ಬರು ಸ್ಕಾಲರ್ಶಿಪ್ ಬಗ್ಗೆ ಹೇಳಿದಾಗ ಅದು ವೇಸ್ಟ್ ಆಫ್ ಮನಿ ಎಂದಿದ್ದಾರೆ. ಮಹದೇವಪ್ಪ ಅವರಿಗೆ ಸ್ಕಾಲರ್ಶಿಪ್ ರದ್ದು ಮಾಡಿರುವ ವಿಚಾರವೇ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಧಿಕಾರಿಗಳು ಮಂತ್ರಿಗೆ ಗೊತ್ತಿಲ್ಲದೆ ಯೋಜನೆ ರದ್ದು ಮಾಡ್ತಿದ್ದಾರೆಯೇ? ಒಬ್ಬ ಮಂತ್ರಿಗೆ ವಿಚಾರ ಗೊತ್ತಿಲ್ಲ ಅಂದ್ರೆ ಹೇಗೆ ಅಂತ ಕುಟುಕಿದ್ರು.
ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಅನ್ಯಾಯದ ವಿರುದ್ಧ ನಾವು ನಿಲ್ಲೋಣ. ಚುನಾವಣೆಗಿಂತ ಮುಂಚೆ ಸಿದ್ದರಾಮಯ್ಯನವರು ತಮ್ಮ ಹೆಸರು ಬದಲಾಯಿಸಿಕೊಂಡಿದ್ರು, ನಿಮ್ಗೆ ಗೊತ್ತಿರಬೇಕು, ದಲಿತ ರಾಮಯ್ಯ ಅಂತ. ಚುನಾವಣೆ ಆದ್ಮೇಲೆ ಆ ದಲಿತ ರಾಮಯ್ಯ ಅನ್ನೋ ಇವತ್ತು ಲೂಟಿ ರಾಮಯ್ಯ ಅಂತ ಹೇಳಿ ಅವರು ಮುಖವಾಡನೆ ಇವತ್ತು ಹೊರಗಡೆ ಬಂದ್ಬಿಟ್ಟಿದೆ. ಬಲಿತ ರಾಮಯ್ಯ ಅನ್ಬೋದು, ಲೂಟಿ ರಾಮಯ್ಯ ಅನ್ಬೋದು, ಈ ತರ ಒಂದು ಅವರ ಮುಖವಾಡನೆ ಇವತ್ತು ಹೊರಗಡೆ ಬಂದ್ಬಿಟ್ಟಿದೆ. ಏನು ನಾವು ದಲಿತರನ್ನ ರಕ್ಷಣೆ ಮಾಡ್ತೀವಿ, ರಕ್ಷಕರು ಅಂತ ಹೇಳ್ಕೊಂಡು ಈ ಕಾಂಗ್ರೆಸ್ ಅವರು ರಾಜಾರೋಷವಾಗಿದ್ರು. ಅದನ್ನ ನಂಬ್ಕೊಂಡು ನಮ್ಮ ದಲಿತ ಸಂಘಟನೆಗಳ ಎಷ್ಟೊಂದು ಮಂದಿ ನಾಯಕರುಗಳು ಮನೆ ಮನೆ ಪ್ರಚಾರ ಮಾಡಿ, ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿ ಈ ಒಂದು ಬಿಜೆಪಿ ವಿರುದ್ಧದ ಅಲೆಯಲ್ಲಿ ಕಾಂಗ್ರೆಸ್ನ ಗೆಲ್ಸಿದ್ರು. ಆದರೆ ಚುನಾವಣೆ ಮುಗಿದಾದ್ಮೇಲೆ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ ಅವರು ದಲಿತ ರಕ್ಷಕರಲ್ಲ, ಇವತ್ತು ಅವರು ಭಕ್ಷಕರಾಗಿ ಇವತ್ತು ಬದಲಾಗ್ಬಿಟ್ಟಿದ್ದಾರೆ. ಏನು ದಲಿತ ಸಮುದಾಯಕ್ಕೆ ಬರಬೇಕಾಗಿರೋ ಒಂದು ಹಣ ಏನಿತ್ತು, ಈ ಎಸ್ ಸಿ ಪಿ ಮತ್ತೆ ಟಿ ಎಸ್ ಪಿ ಇಪ್ಪತ್ತೈದು ಸಾವಿರ ಕೋಟಿ, ಆ ಹಣವನ್ನ ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ದುರುಪಯೋಗ ಮಾಡಿದ್ದಾರೆ.
ದಲಿತ ರಾಮಯ್ಯ ಅಲ್ಲ, ಬಲಿತ ರಾಮಯ್ಯ. ಚುನಾವಣೆಗೂ ಮುನ್ನ ದಲಿತ ರಾಮಯ್ಯ ಆಗಿದ್ದವರು ಇದೀಗ ಚುನಾವಣೆ ಬಳಿಕ ಬಲಿತ ರಾಮಯ್ಯ ಆಗಿದ್ದಾರೆ. ದಲಿತ ರಾಮಯ್ಯ ಲೂಟಿ ರಾಮಯ್ಯ ಆಗಿ ಬದಲಾಗಿದ್ದಾರೆ. ಚುನಾವಣೆ ಮುಗಿದ ಮೇಲೆ ದಲಿತರ ರಕ್ಷಕರಾಗುವ ಬದಲು ಭಕ್ಷಕರಾಗಿದ್ದಾರೆ. ದಲಿತರಿಗೆ ಅನ್ಯಾಯ ಮಾಡೋಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ಅಳಿಸಿ ದಲಿತರನ್ನ ಉಳಿಸಿ ಪ್ರತಿಭಟನೆಗೆ ಎಲ್ಲ ದಲಿತ ಪರ ಜನಪರ ಸಂಘಟನೆಗಳು ಸಾಥ್ ಕೊಡಬೇಕು ಅಂತ ಆಮ್ ಆದ್ಮಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮೋಹನ್ ದಾಸರಿ ಮನವಿ ಮಾಡಿದ್ರು.
ದುಡ್ಡು ಜೋಬಿಗೆ ಕೈ ಹಾಕ್ತಾರೆ, ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ. ಈಗ ಇಪ್ಪತ್ತೈದು ಸಾವಿರ ಕೋಟಿ ಪಿಕ್ ಪಾಕೆಟ್ ಮಾಡೋದು. ಒಂದು ಕಡೆ ನಮ್ಮ ಮಕ್ಕಳಿಗೆ ಇರ್ತಕ್ಕಂಥ ಸ್ಕಾಲರ್ಶಿಪ್ ನ ರದ್ದು ಮಾಡಿದ್ದಾರೆ, ಒಂದು ಕಡೆ ನಮ್ಮ ಮಕ್ಕಳು ಫಾರಿನ್ ಕಂಟ್ರಿಗೆ ಹೋಗ್ತಾ ಇರುವಂತ ಸ್ಕಾಲರ್ಶಿಪ್ ಅನ್ನ ರದ್ದು ಮಾಡಿದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಹೆಚ್ಚು ಅಟ್ರಾಸಿಟಿಗಳು, ಜಾತಿ ಭಯೋತ್ಪಾದನೆ ಜಾಸ್ತಿ ಆಗಿದೆ.
ಉದಾಹರಣೆಗೆ ಇತ್ತೀಚೆಗೆ ಕಲಬುರ ಯಲಬುರ್ಗದಲ್ಲಿ ಒಬ್ಬ ದಲಿತ ಶೇವಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಶೇವಿಂಗ್ ಅಂಗಡಿಗೆ ಹೋಗಿದ್ದಕ್ಕೆ ಅವನ ಅವನ ಕತ್ತರಿಸಿ ಸಾಯಿಸಿದ್ದಾರೆ, ಕತ್ತರಿಸಿ ಸಾಯಿಸಿದ್ದಾರೆ. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಕ್ಷೇತ್ರದಲ್ಲಿ ಕೈ ಕತ್ತರಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಅಹಿಂದ ಸಂಘಟನೆಗಳ ಒಕ್ಕೂಟದ ಶಂಕರ್ ರಾಮಲಿಂಗಯ್ಯ, ನಾಗೇಶ್, ಜನಾರ್ದನ ಹಾಗೂ ಇತರರು ಉಪಸ್ಥಿತರಿದ್ದರು.